ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಹೊಸ ಪುಸ್ತಕ ಈ ಕಾರ್ಯಕ್ರಮದಲ್ಲಿ ಇವತ್ತು ನನ್ನ ಕೈಯಲ್ಲಿದೆ ಹೊಸ ಪುಸ್ತಕ ಕರಿಯಪ್ಪ ಮೇಷ್ಟ್ರು ನಡೆದದ್ದೇ ದಾರಿ ಅಂತ. ಇದನ್ನು ಬರೆದವರು ಯಾರು ಅಂದರೆ ನಮ್ಮ ಪ್ರೀತಿಯ ಉಮೇಶ್ ಸರ್. ಸೊ ಬನ್ನಿ ಹಾಗಾದರೆ ನಿವೃತ್ತ S P S K Umesh ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ಕಾರ ಮತ್ತು welcome welcome sir.
ನಮಸ್ತೆ.
So sir ನಮ್ಮ ಸ್ಟುಡಿಯೋಗೆ ಬಂದು ನಾಲ್ಕು ವರ್ಷಗಳಾಗ್ತಾ ಬಂತು. ಇದರಲ್ಲಿ ಇಷ್ಟೆಲ್ಲ ಮಾತಾಡೋದ್ರ ಜೊತೆಗೆ ಅವರು ಎಂಟು ಪುಸ್ತಕಗಳನ್ನ ಬರೆದಿದ್ದಾರೆ. ಎಂಟನೇ ಪುಸ್ತಕ ಈಗ ಹೊರ ಬಂದಿದೆ. ಮೊನ್ನೆ ತಾನೇ ಸಪ್ನಾ ಬುಕ್ ಸ್ಟಾಲಲ್ಲಿ ಇದು book ಹೌಸಲ್ಲಿ ರಿಲೀಸ್ ಆಗಿದೆ. ಈಗ ಮಾರ್ಕೆಟಲ್ಲಿ ಆಲ್ರೆಡಿ ಇದೆ. ಇದರ ಹೆಸರು ಕರಿಯಪ್ಪ ಮೇಷ್ಟ್ರು ನಡೆದದ್ದೇ ದಾರಿ ಅಂತ. ಸೊ ಇದು ಒಬ್ಬ ಮೇಷ್ಟ್ರ ಕಥಾನಕ ಸರ್. ಒಬ್ಬ ಹಳ್ಳಿ ಊರಲ್ಲಿ ಒಬ್ಬ ಮೇಷ್ಟ್ರು ಬಂದು ಏನು ಮಾಡ್ತಾರೆ ಅದ್ರ ಬಗ್ಗೆನಾ ಸರ್?
ಒಬ್ಬ ಸಾಮಾನ್ಯ ಮೇಷ್ಟ್ರು, ಎಲ್ಲ ಪಠ್ಯಪುಸ್ತಕಗಳು ಒಬ್ಬರೇ ಹೇಳುವಂಥ ಮಾಸ್ಟ್ರು, ಒಬ್ಬ ಸರ್ಕಾರಿ ಶಾಲೆಯ ಮಾಸ್ಟರ್ ಒಬ್ಬರು, ಭಾಳ ಅನುಭವಿ ಮಾಸ್ಟ್ರು. ಆಮೇಲೆ ಎಂಥ ಮಕ್ಕಳುಗಳಿಗೂ ಒಂಥರ ಆಯಸ್ಕಾಂತದಂತೆ ಕಥೆ ಹೇಳಿ ಸ್ಕೂಲ್ಗೆ ಅವರು ಎಲ್ಲೋ ಕಾ ತಪ್ಪಿಸ್ಕೊಂಡು ಸ್ಕೂಲೇ ಬೇಡ ಅಂತೇಳಿ ತಪ್ಪಿಸ್ಕೊಟ್ಟೋಗ್ಬಿಟ್ಟಿದ್ರು. ಸ್ಕೂಲಿಗೆ ಬರು ಮಾಡುವ ಬರುವಂಥ ಮಾಡುವಂಥ ಶಕ್ತಿ ಇದ್ದಂಥ ಮಾಸ್ಟ್ರು ಇವರು.
ಹ್ಞೂ ಹ್ಞೂ ಹ್ಞೂ
ಆ ಆ ಒಂದು ಆ ಊರಲ್ಲಿ ಇರ್ತಕ್ಕಂಥ ಊರಲ್ಲಿ ಕಳ್ಳರು, ಕಾಕರು, ದರೋಡೆಕೋರರು, ಲಂಚ್ಕೋರರು, ಆಮೇಲೆ ನಿಧಿಗಳ್ಳರು, ಆಮೇಲೆ ಗಂಧದ ಕಳ್ಳರು, ಆಮೇಲೆ ಲಫಂಗರು ಇರ್ತಕ್ಕಂಥ ಆ ಊರೊಳಗಡೆ ಈ ಮನುಷ್ಯ ಆ ಒಂದು ಸರ್ಕಾರಿ ಶಾಲೆನ ಹೇಗೆ ಉಳಿಸ್ಕೊಳ್ಳೋದಕ್ಕೆ ಕಷ್ಟಪಟ್ಟ, ಎಷ್ಟೆಲ್ಲ ಪ್ರಯತ್ನ ಪಟ್ಟ.
ಹ್ಞೂ ಹ್ಞೂ
ಅವರು ಆ ಸರ್ಕಾರಿ ಶಾಲೆಗಳನ್ನ ಅದನ್ನು ಮುಗಿಸ್ಲೇಬೇಕು ಅಂತೇಳಿ ಈ ಏನು ಖಾಸಗಿ ಶಾಲೆಗಳು ನಿರಂತರವಾಗಿ ಅವ್ರ ಇವನ್ ಇವನ ವಿರುದ್ಧವಾಗಿ ಏನು ಷಡ್ಯಂತ್ರಗಳು ಮಾಡ್ತಾಯಿದ್ರು, ಈ ಶಾಲೆ ಮುಚ್ಚಿಸ್ಬೇಕು, ಮುಚ್ಚಿಸಿದ್ರೆ ನಮ್ಮ ಸ್ಕೂಲ್ಗೆ ಮಕ್ಕಳು ಬರ್ತಾರೆ ಅಂತ ಅಂದ್ಬಿಟ್ಟು ಅವ್ರು ಏನು ಷಡ್ಯಂತ್ರಗಳು ಮಾಡ್ತಾಯಿದ್ರು.
ಓಕೆ ಓಕೆ
ಅದ್ರ ಮಧ್ಯೆ ಈ ಈ ಕರಿಯಪ್ಪ ಮೇಷ್ಟ್ರು ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ತಾ ಅದನ್ನು ಯಾಕೆ ಸ್ವೀಕಾರ ಮಾಡೋದು, ಅದನ್ನ ಯಾಕೆ ಚಾಲೆಂಜಾಗಿ ತಗೊಂಡ, ಕೊನೆಗೆ ಮಾಡ್ತಾ ಮಾಡ್ತಾ ಕೊನೆಗೆ ಆ ಮನುಷ್ಯ ಯಾವ ರೀತಿ ಕೊನೆಯಲ್ಲಿ ಆ ಒಂದು ಆ ಒಂದು ಕಷ್ಟಗಳನ್ನ ಅನುಭವಿಸೇ ಆ ಒಂದು ಶರೀರವಾದಂಥ ಭಾಳ ಗಟ್ಟಿತನ, ಒಂದು ಶಕ್ತಿ ಅವನಿಂದ ಹೆಂಗೆ ಬೆಳೀತು ಬೆನ್ನಿಂದೆ, ಒಬ್ಬ ಸರ್ಕಾರಿ ಮೇಷ್ಟ್ರಿಂದೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಗೊತ್ತೇ ಇರೋದಿಲ್ಲ ಆ ಮನುಷ್ಯ ಆ ಮಟ್ಟಕ್ಕೆ ಅಷ್ಟೊಂದು ಒಂದು ಮಹಾನ್ ಶಕ್ತಿನ ಹೊಂದಿರ್ತಾರೆ ಅಂತ ಅನ್ನುವಂಥದ್ದು ಯಾವುದೇ ಯಾರಿಗೂ ಗೊತ್ತಾಗೋದಿಲ್ಲ ರಿಟೈರ್ಡ್ ಆಗುವಂಥ ಒಬ್ಬ ಮಾಸ್ಟರ್ಗೆ. ಆವಾಗ ಹೊಟ್ಟೋಗ್ಬಿಡ್ತಾರೆ ಮನೆಗವರು. ಅದನ್ನು ಹೇಗೆ ಒಬ್ಬ ಮನುಷ್ಯ ತನ್ನ ತನ್ನ ಆಸಾ ಆಕಾಂಕ್ಷೆಗಳು ಈಡೇರಲ್ಲ, ನನ್ನ ಕೈಲಿ ಆಗಲ್ಲ, ದೇವ್ರು ನಾನು ಕಿತ್ಕೊಬಿಟ್ಟ ನನ್ನ ಶಕ್ತಿಯಲ್ಲನು ಅಂತ ಅಂದಾಗ ಅದನ್ನು ಇವ್ರಿಗೆ ಅದನ್ನು ಉತ್ತೇಜಿಸಿ ನಿಮ್ಮ ಕೈಲಿ ಆಗುತ್ತೆ ನೋಡಿ, ನಿಮ್ಗಿಂಥ ಶಕ್ತಿ ಇದೆ, ನನಗೆ ಗೊತ್ತಿದೆ ಅಂತ ಹೇಳಿ ಅವ್ರನ್ನ ಮುಂದೆ ಬಿಟ್ಟು ಅವ್ರನ್ನ ಮೇಲೆ ಒಂದು ಚಿತ್ರ ಇದೆ ನೋಡಿ ವಿಧಾನಸೌಧ, ಅಲ್ಲಿಗೆ ಹೆಂಗೆ ಈ ಒಬ್ಬರು ಮಾಸ್ಟರು ವರ್ಷಕ್ಕೆ ಒಂದೇ ಚಪ್ಪಲಿ ತಗೊಳ್ಳುವಂಥ ಶಕ್ತಿ ಇರ್ತಕ್ಕಂಥ ಈ ಒಬ್ಬ ಸರ್ಕಾರಿ ಶಾಲಾ ಮಾಸ್ಟರು ಹಾಗೆ ಅವ್ರದ್ದೇ ಆದಂಥ ಶಕ್ತಿಯಿಂದ ಇಡೀ ಜನ, ಇಡೀ ನೂ ಹತ್ತಾರು ಹಳ್ಳಿ ಜನಗಳು ಅವರೇ ನಿಂತು ಹಬ್ಬದ ರೀತಿಯಲ್ಲಿ ಅವ್ರನ್ನ ಹೇಗೆ ಅವ್ರನ್ನ ತಗೊಂಡೋಗಲ್ಲ ಕೂರಿಸ್ತಾರೆ.
ಹ್ಞೂ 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 ಹ್ಞೂ
ಇದ್ರ ಈ ಒಂದು ಎಲ್ಲ ಈ ಎಲ್ಲ ಜನಗಳು ಒಟ್ಟಿಗೆ ಹೆಂಗೆ ಸೇರ್ಕೊಳ್ತಾರೆ, ಇಂತೆಲ್ಲ ಕೃತ್ಯಗಳನ್ನ ಮಾಡ್ತಕ್ಕಂಥ ಜನಗಳು ಕೊನೆಗೆ ಅವ್ರ ಪರವಾಗಿ ಹೆಂಗಾಗ್ಬಿಡ್ತಾರೆ ಅಂತ ಅನ್ನುವಂಥದ್ದೇ ಒಟ್ಟು ನನ್ನ ಈ kariyappa meshtru ನಡೆದಿದ್ದ ದಾರಿಯ ತಾತ್ಪರ್ಯ.
Wonderful sir. ನಾನು ಇನ್ನಷ್ಟು ಕೇಳ್ತೀನಿ ಇದ್ರ ಬಗ್ಗೆ, ಬಟ್ ಇದ್ರ ಅದಕ್ಕಿಂತ ಮುಂಚೆ ಸರ್, ಒಂದು ನಿಮ್ಮ ಕನಕಪುರದಲ್ಲಿ kariyappa meshtru ಅಂತ ಒಬ್ಬರು ತುಂಬ ಫೇಮಸ್ ವ್ಯಕ್ತಿ ಇದ್ದರು ಅಲ್ವಾ? ಅವರ ಕಥಾನಕ ಅಲ್ಲ ಇದು?
ಇಲ್ಲ, kariyappa meshtru ನಮ್ಗೆ ಭಾಳ ಹತ್ತಿರ ಸಂಬಂಧಿಕರು, ನಮ್ಮೂರೇ. ಅವರು ಕನಕಪುರದ ಗಾಂಧಿ ಅಂತ ಕರೀತಾರೆ. ಅವ್ರ ಮೇಲೆ ಪುಸ್ತಕ ಬರೀಯೋದಕ್ಕೆ ಎಲ್ಲ ಥರವಾದಂತಹ ಸಂಶೋಧನೆಗಳು ಮಾಡಿಟ್ಕೊಂಡಿದ್ದೀನಿ, ಅವ್ರ ಮೇಲೆ ಬರೀತೀನಿ. ನಾನು ಯಾಕೆ ಅದನ್ನ ಬ ಬಳಸ್ಕೊಂಡೆ ಇದನ್ನು ಅಂತ ತುಂಬ ಯೋಚನೆ ಮಾಡಿದೆ. ಯಾರು ಮಾಸ್ಟರ್ ಹೆಸರನ್ನ ಬಳಸ್ಕೊಳ್ಳೋದು, ಯಾವ್ರನ್ನ ಅಂದ್ಬಿಟ್ಟು ಒಂದು ಸುಮಾರು ಟೈಮ್ ತಗೊಂಡೆ.
ಹ್ಞೂ
ಆವಾಗ ನನಗೆ ಬಂದಿದ್ದೇ ನಮ್ಮ ಕರಿಯಪ್ಪನವ್ರ ಹೆಸರಾದ್ರಿಂದ ಅವ್ರ ಹೆಸರನ್ನ ಮಾತ್ರ ಬಳಸಿದ್ದೀನಿ. ಪೂರ್ಣ ಉಳಿದಿದ್ದೆಲ್ಲ ಒಂದು ಕಾದಂಬರಿಯ ರೂಪದಲ್ಲಿದೆ ಅದು.
ಕಾಲ್ಪನಿಕ.
ನಾನೇನು ಕಂಡೆ, ನಮ್ಮೂರಲ್ಲಿ ಹೆಂಗೆ ಒಂದು ಸ್ಕೂಲ್ ಇದ್ದಂಥದ್ದು, ಒಂದು ಸರ್ಕಾರಿ ಶಾಲೆ ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಅದು ಓಪನ್ ಆದದ್ದು. ಈಗ ಮೊನ್ನೆ two thousand twenty one twenty ಟೂನಲ್ಲಿ ಹೆಂಗೆ ಮುಚ್ಚೋಯ್ತು ಆ ಶಾಲೆ ಅಂತ ಅನ್ನುವಂಥದ್ದು ನನ್ನ ನನ್ನ ಎದುರುಗಡೆನೆ, ನನ್ನ ಕಣ್ಣೆದುರುಗಡೆನೆ ನಾವು ಅದು ಹೇಗೆ ಮುಚ್ಚೋಯ್ತು, ಕಾರಣ ಯಾರು, ಅದನ್ನು ಯಾಕೆ ಈ ಥರ ಸರ್ಕಾರಿ ಶಾಲೆಗಳೇ ಮುಚ್ಚೋಗ್ಬಿಡ್ತವೆ ಅಂದರೆ ವಿಧಾನಸೌಧ ಮುಚ್ಚೋಯ್ತದೆ ಒಂದು ದಿವಸ.
ಹ್ಞೂ ಹ್ಞೂ
ಶಾಲೆ ಶಾಲೆ ಮುಚ್ಚೋಗ್ಬಿಟ್ರೆ ಹಾಸ್ಪಿಟ್ಲು ಮುಚ್ಚೋಗ್ತವೆ, ಮುಚ್ಚೋಗ್ಬಿಟ್ಟಾದ್ಮೇಲೆ ವಿಧಾನಸೌಧ ಮುಚ್ಕೊಂಡು ಹೋಗ್ಬಿಡ್ಬೇಕು, ಅದೇನೋ ಅವಶ್ಯಕತೆ ಏನಿಲ್ಲ. ಅಲ್ಲಿ ಬೇಕಾದ್ರೆ ಎಲ್ಲಾದರೂ ಮರದ ಕೆಳಗಡೆ ಗಿಡದ ಕೆಳಗಡೆ ಕೂತ್ಕೊಂಡು ಅಸೆಂಬ್ಲಿ ಮಾಡ್ಕೊಂಡ್ರೆ ಆಯಿತು. ಅಂದರೆ ಬೇಕಾಗಿರ್ತಕ್ಕಂಥದ್ದನ್ನೇ ಮುಚ್ಚಿಬಿಟ್ರೆ, ಮನುಷ್ಯನಿಗೆ ಫ್ರೀ ಕೊಡ್ತಕ್ಕಂಥದ್ದನ್ನೇ ಮುಚ್ಚಿಬಿಟ್ರೆ, ಅಲ್ಲೇ ಉತ್ಪಾದನೆ ಮಾಡ್ತಕ್ಕಂಥದ್ದೇ ಈ ದೇಶದ ಸೈನಿಕರನ್ನ, ಈ ದೇಶದ ಬುದ್ಧಿವಂತರನ್ನ, ಶಕ್ತಿವಂತರನ್ನ, ಬಹಳ ಇವ್ರನ್ನ ಅಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಖಾನೆನೇ ಬಂದ್ ಮಾಡಿಬಿಟ್ರೆ, ಆವಾಗ ಯಾರ್ದೋ ಕೈಗೆ ತಗೊಂಡೋಗಿ ಕೊಟ್ಬಿಟ್ರೆ ಅದನ್ನು ಕಾರ್ಖಾನೆ ಅವ್ರು ಬೇಕಾದಂಥ ರೀತಿಯಲ್ಲಿ ಆ ಮಕ್ಕಳುಗಳಿಗೆ ಸುಲ್ ಸುಲಿಗೆಗಳನ್ನ ಹೇಗೆ ಅವ್ರನ್ನ ಮಾಡಿ ಪಾಪ ಬಡವ್ರನ್ನ ಹೆಂಗೆ ತಿಂತಾರೆ ಅಂತ ಅನ್ನುವಂಥದ್ದನ್ನ ನಾನು ಅದರಲ್ಲಿ ಬರ್ಕೊಳ್ಳೋದು ಬರೆ ಬರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಹ್ಞೂ correct. Nice sir. So sir, ಈ ಪುಸ್ತಕ ಆ್ಯಸ್ ಯೂಶ್ವಲ್ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಖಂಡಿತ ಪುಸ್ತಕನ ಓದಿ ಅಂತ ನಾನು ಕೇಳ್ಕೊಳ್ತೀನಿ. ಇದರ ಆನ್ಲೈನ್ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಮತ್ತು ನಮ್ಮ ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತೀನಿ.
ಈ ಪುಸ್ತಕವನ್ನು ಸರ್ ನನ್ನ ನಾನು ಓದಲೇಬೇಕು ಅಂತಿಲ್ಲ, ಮಾಸ್ಟರ್ಗಳು ಮಹಾನ್ ಬುದ್ಧಿವಂತರು, ಮಹಾನ್ ಶಕ್ತಿವಂತರು, ಈ ದೇಶದ ಎಲ್ಲ ಇದನ್ನು ಕಟ್ತಕ್ಕಂಥವ್ರು ಅವರೇನೆ. ಈ ದೇಶ ಚೆನ್ನಾಗಿ ಕಟ್ತಾವ್ರೆ ಅಂತಂದರೆ ಅವರಿಂದನೇ ಪ್ರಾರಂಭ ಆಗಿರುವಂಥದ್ದು, ಕಟ್ತಾ ಇರೋರು ಅವರೇನೆ. ಯಾವಾಗಾದರೂ ಪುರ್ಸತ್ತಾದಾಗ ಈ ಪುಸ್ತಕನ ದಯಮಾಡಿ ಅವರು ಓದಲಿ.
ಹ್ಞೂ ಹ್ಞೂ
ಅಂದರೆ ನನ್ನ ಪರವಾಗ್ಲೂ ಒಬ್ಬ ಪೊಲೀಸ್ ಅಧಿಕಾರಿ ನಮ್ಮ ಪರವಾಗಿ ನಮ್ಮ ಈ ಒಂದು ವ್ಯಾಪ್ತಿಗೆ ಬಂದು ಇದನ್ನೆಲ್ಲ ತಿಳ್ಕೊಂಡು ಇಷ್ಟೆಲ್ಲ ಅವನು ಬರೆದಿದ್ದಾನೆ ಅಂತ ಅನ್ನುವಂಥದ್ದು ಅಟ್ಲೀಸ್ಟ್ ಒಂದೇ ಒಂದು ಅವ್ರು ಯಾರಾದರೂ ನಮ್ಗೆ ಹೇಳಿದ್ರೆ ಭಾಳ ಖುಷಿ. ಮತ್ತು ಈ ಪುಸ್ತಕನ ಯಾರಾದರೂ ಅಕಸ್ಮಾತ್ ಅವ್ರ ಶಿಷ್ಯಂದಿರುಗಳು ಅವರು ಅವ್ರಿಗೆ ಏನಾದರೂ ಉಡುಗೊರೆ ಕೊಡಬೇಕು ಅಂತ ಹೇಳಿದ್ರೆ ಅವರು ಯಾರಿಗೆ ಅವ್ರ ಮಾಸ್ಟರ್ಗಳಿಗೆ ಈ ಪುಸ್ತಕನ ತೊಗೊಂಡೋಗಿ ಕೊಟ್ಟರೆ ಸಾಕು ಅವ್ರಿಗೆ, ಇನ್ನೇನೂ ಕೊಡಬೇಕಾದಿಲ್ಲ ಮಾಸ್ಟ್ರಿಗೆ.
ಎಸ್ ಎಸ್ ಹ್ಞೂ
ಆ ಮಾಸ್ಟ್ರಿಗೆ ಇದು ಕೊಟ್ಬಿಟ್ರೆ, ಆ ಮಾಸ್ಟ್ರ್ ಅದನ್ನ ಓದ್ಬಿಟ್ರೆ ಅವನನ್ನು ಜೀವಂತ ಶಿಷ್ಯನಾಗಿ ಮಾಡ್ಕೊಬಿಡ್ತಾರೆ. ನೀನು ನಿಜವಾಗ್ಲೂ ನಿನ್ನ ನನ್ನ ಜೀವನದಲ್ಲಿ ನೀನು ಒಳ್ಳೆ ಶಿಷ್ಯ ಆದೆ ಅಂತ. ಯಾಕಂದ್ರೆ ಮಾರಾಟ ಆಗಲಿ ಅನ್ನೋ ಉದ್ದೇಶಕ್ಕೆಲ್ಲ ಹೇಳ್ತಾ ಇರುವಂಥದ್ದು.
ಗೊತ್ತಾಯ್ತು ಸರ್.
ಆ ಅತ್ಯಂತ ಎತ್ತರ ಎತ್ತರವಾಗಿ ಅತ್ಯಂತ ಎತ್ತರವಾದಂಥ ಗುಣಗಳು ಉಳ್ಳವರು ಬಗ್ಗೆ ಎಷ್ಟು ಹೋರಾಟ ಮಾಡ್ತಾರೆ ಅಂದರೆ ಸಣ್ಣ ಸು ಅದು ಯಾವುದೇ ಕೆಲಸ ಚಿಕ್ಕದಲ್ಲ, ಯಾವುದೇ ಕೆಲಸ ದೊಡ್ಡದಲ್ಲ. ಅಲ್ಲಿಂದಲೇ ನಾನು ಪ್ರಾರಂಭ ಮಾಡಿದ್ದೀನಿ.
Yes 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 sir yes sir ಖಂಡಿತ ಸರ್, ಖಂಡಿತ ಅದು ಓದ್ತೀನಿ ಸರ್.
ಮೊದಲೇ ಒಂದು ಆಲೆಮನೆ ಅಂತ ಅನ್ನುವಂಥದ್ದು ತಾವು ಓದ್ತೀರಿ ಅಂತ ಅಂತ ಹಾಂ
ಸೊ ನಾವೆಲ್ಲರೂ ವಿದ್ಯಾರ್ಥಿಗಳೇ. ಸೊ ಹೀಗಾಗಿ ನಮ್ಮ ಜೀವನದಲ್ಲಿ ಅಂದರೆ ನೀವು ನೋಡೋವಂಥ ಇರ್ಬೋದು, ನಾನಿರ್ಬೋದು, ಸರ್ ಇರ್ಬೋದು, ನಮ್ಮೆಲ್ಲರ ಜೀವನದಲ್ಲೂ ಕೂಡ ಒಬ್ಬ ಮರೆಯಲಾರದ ಮೇಷ್ಟ್ರು ನಮ್ಮ ಜೀವನದಲ್ಲಿ ಬಂದಿರ್ತಾರೆ ಅಲ್ವಾ ಸರ್?
ಹೌದು ಹೌದು ಹೌದು. ತಂದೆ ತಾಯಿ ಮರ್ತೋಗ್ಬಿಡೋದು, ಮಾಸ್ಟ್ರು ಮರೆಯಲ್ಲ.
ಹೌದೌದು, ಒಬ್ಬ ಮೇಷ್ಟ್ರಂತೂ ಲೈಫಲ್ಲಿ ಇದ್ದೇ ಇರ್ತಾರೆ, ಒಬ್ಬರು ಟೀಚರ್ ಆದರೂ ಇದ್ದೇ ಇರ್ತಾರೆ.
ಹೌದು.
ಅಂಥವ್ರ ನೆನಪಿಗೋಸ್ಕರ ನೀವು ಈ ಪುಸ್ತಕನ ಓದಿ ಮತ್ತು ನಿಮ್ಮ ಮೇಷ್ಟ್ರಿಗೆ ಅಥವಾ ನಿಮ್ಮ ಟೀಚರ್ಗೆ ಈ ಪುಸ್ತಕನ ಗಿಫ್ಟಾಗಿ ಕೊಡಬಹುದು ಅಂತ ಹೇಳ್ತಾ, ನಾನು ಇವರು ಸರ್ ಒಂದು ಮುನ್ನುಡಿ ಅನ್ನೋ ಥರ ಒಂದು ಆಲೆಮನೆ ಅನ್ನೋ ಒಂದು ಚಿಕ್ಕದಾಗಿ ಬರೆದಿದ್ದಾರೆ ಈ ಪುಸ್ತಕದ ತಾತ್ಪರ್ಯ ಅಂತ ಹೇಳಿದರು. ಸೊ ಅದನ್ನು ಓದ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ತಲೆಯಲ್ಲಿ ಯಾವ ಕಾಯಕವೂ ಚಿಕ್ಕದು, ಯಾವ ಕಾಯಕವೂ ದೊಡ್ಡದೂ ಅಲ್ಲ. ಕೈಗೆ ಸಿಕ್ಕದ್ದನ್ನೇ ಪಂಚಾಮೃತವನ್ನಾಗಿ ಮಾಡಿಕೊಂಡು ತಾನೂ ತಿಂದು ಪರರಿಗೂ ಬಡಿಸಿ ಬಡಿಸಿ ಸಹಸ್ರಾರು ಸೂರ್ಯೋದಯಗಳ ನಡುವೆ ತನ್ನ ನಿಸ್ವಾರ್ಥ ದುಡಿಮೆಯಲ್ಲಿ ಕೈಲಾಸ ಕಂಡವನೊಬ್ಬನ ವೀರಗಾಥೆ. <laughs> ತುಂಬ ಚೆನ್ನಾಗಿದೆ. ಹನ್ನೆರಡು ತಿಂಗಳು ಸುರಿಸಿದ ಬೆವರಿ ಬೆವರಿಗೆ ನವಿರಾಗಿ ಬೆಳೆದ ಆ ಕಬ್ಬು ತಲೆ ಎತ್ತಿ ಜೊಲ್ಲೆಯಾಗಿ ಚಪ್ಪರಿಸುವ ಹೊತ್ತಿಗೆ ಗಾಣದೊಳಗೆ ನುಗ್ಗಿ ಕೊಪ್ಪರಿಗೆ ಸೇರಿದ ಆ ಸಿಹಿರಸ ಅಲ್ಲೇ ಕುದಿದು ಅಚ್ಚಿನೊಳಗೆ ಸೇರಿ ಚಪ್ಪರಿಸುವರ ಭೋಜನಕ್ಕೆ ನೀ ಸೇರಿ ನೀವೇ ನೀನೇನೋ ಸಾಕ್ಷಾತ್ಕಾರ ಗಳಿಸಿಕೊಂಡು ಬಿಟ್ಟೆ. ನಿನ್ನಲ್ಲಿ ಯಾವ ಸ್ವಾರ್ಥವಿದೆ ಹೇಳು? ಸ್ವಾರ್ಥದ ಗೀಜಗದ ಗೂಡಿನಲ್ಲಿ ಸಿಹಿ ತಿಂದು ನೀ ಸೇರಿ ಮಾಡಿದ್ದು ಏನು? ಊರಲ್ಲಿ ಗಂಜಿ ಉಂಡು ಮಲಗಿದ್ದ ಮುಗ್ಧರಿಗೆ ನಿನ್ನ ಬಕಾಸುರ ಆಸೆಗೆ ನಶೆ ಏರಿಸಿ ಅಮಾಯಕರ ಪ್ರಾಣವನ್ನು ತೆಗೆದುಬಿಟ್ಟೆ. ನಿನ್ನ ದುರುಳ ಹೊಟ್ಟೆಗೆ ಬಡ ಬಗ್ಗರುಗಳ ಹರಕಲು ಬಟ್ಟೆಯನ್ನು ಬಿಡದ ನೀನು ಜಗ್ಗಿಸಿ ಎಳೆದೆ. ನಿಸ್ವಾರ್ಥದ ಬದುಕನ್ನು ಕಟ್ಟಿಕೊಂಡು ಕಾಯಕವೇ ಕೈಲಾಸ ಎಂದು ದುಡಿಯುವರನ್ನು ಹುಡುಕಿ ಮಾತ್ಸರದ ವಿಷಯ ಇಟ್ಟು ಜೈಲು ಪಾಲು ಮಾಡಿದೆ. ಇದು ಯಾರು ಹೇಳ್ತಾ ಇದ್ದಾರೆ ಸರ್ ನೀವು?
ಇದು ಅಲ್ಲಿ ಆಲೆ ಮನೆ ಏನು, ಅದು ಆಲೆ ಮನೆ ಒಳಗಡೆ ಅಂದರೆ ಆ ಊರಿನಲ್ಲಿ ಆಲೆ ಮನೆ ಇರುತ್ತೆ. ಆ ಪುಸ್ತಕ ಓದ ಇದು ಓದಿ ಅದು ಮುಂದಕ್ಕೆ ಹೋದ ತಕ್ಷಣವೇ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗ್ಬಿಡುತ್ತೆ. ಧರೆಗೆ ಬಂದು ಧರೆಗೆ ಬಂದು ಪಿಳಿಪಿಳಿ ಕಣ್ಣು ಬಿಟ್ಟು ಚಂದನದ ಚಿಟ್ಟೇವನದಲ್ಲಿ ಹಾರಾಡಲು ಮೇಲೇರುವಾಗಲೇ ಅವರ ರೆಕ್ಕೆಗಳ ಮುರಿದು ಬಿಟ್ಟೆ. ತನ್ನ ಸ್ವಾರ್ಥಕ್ಕೆ ಕೆಂಪು ಹಣ್ಣನ್ನು ಮೈದುಂಬಿ ನಿಂತಿದ್ದ ನಿನ್ನ ಸೊಂಟಕ್ಕೆ ಕೊಡಲಿ ಇಟ್ಟು ಬಿಟ್ಟೆ. ನಿಶ್ಶಬ್ದದ ಕಾಡೊಳಗೆ ಬೆಳೆದು ಸ ನೂರಾರು ಹಕ್ಕಿ ಪಕ್ಷಿಗಳಿಗೆ ನೀ ಊಟವಿಟ್ಟೆ. ಆದರೆ ಈ ರಕ್ತ ಚಂದನವನದ ಸರ್ವನಾಶಕ್ಕೆ ನೀನನ್ ನೀನಿಂತೆ. ಈಗ ನೀನೆಲ್ಲೇ ನಿಂತೆ, ಇದು ನಿನ್ನ ವರವೋ ಶಾಪವೋ ದೇವರೇ ಬಲ್ಲ. ವಿಧಿ ಲಿಖಿತ. ನೀ ನಾಶಕ್ಕೆ ನಿಂತರೆ ನಿನ್ನ ವಿನಾಶದ ನೆರಳುಗಳು ನಿನ್ನನ್ನು ನಿರಂತರವಾಗಿ ಹಿಂಬಾಲಿಸಿ ತೀರ್ಪಿಗೆ ಕಾಯುವಂತೆಯೇ ಇಲ್ಲ. ಈ ತೀರ್ಪೇ ಅಂತಿಮ ತೀರ್ಪು. ನೀ ಬೆಳೆದ ಬೆಳೆಯ ಫಲವನ್ನು ನೀನು ಹೇಗೆ ಅನುಭವಿಸುತ್ತೀಯೋ ಎಂಬುದೇ ಈ ಪುಸ್ತಕದ ವಿಸ್ತಾರ. ಇಲ್ಲಿ ಜೀವಂತ ಪಾತ್ರಗಳಾಗಿ ತಮ್ಮ ಜೀವನದಲ್ಲಿ ಅನುಭವಿಸಿದ ಹಾಗೂ ಅನುಸರಿಸಿದ ಜೀವನದ ಮೌಲ್ಯಗಳು ಸಿಹಿ ಉಂಡ ಜನರಲ್ಲಿ ಎಷ್ಟು ವಿಭಿನ್ನ, ಎಷ್ಟು ಭೀಭತ್ಸ ಮತ್ತು ಎಷ್ಟು ನಿಸ್ವಾರ್ಥ ಎಂಬುದಷ್ಟೇ ಇಲ್ಲಿ ಬರುವ ಪಾತ್ರಗಳು ಅಷ್ಟೇ ನಿಸ್ವಾರ್ಥ ಅಷ್ಟೇ ಜೀವಂತವಾಗಿ ತಮ್ಮ ಸಾರ್ಥಕ ಜೀವನವನ್ನು ಮುಗಿಸುವಾಗ ತನ್ನ ನಿಸ್ವಾರ್ಥದ ಸೇವೆಯಲ್ಲಿ ತನಗೆ ಸಲ್ಲಬೇಕಾದ ಮರ್ಯಾದೆ ಹೇಗೆ ಸಲ್ಲುತ್ತದೆ ಎಂಬುದು ಒಂದು ನಿದರ್ಶನವಾಗಿ ಎದ್ದು ಕಾಣಬಹುದು. ಓದುಗ ಜಾಣರಾದ ನೀವು ಈ ಕಾದಂಬರಿಯನ್ನು ಎಷ್ಟು ಜೀವಂತವಾಗಿ ವಾಗಿರಿಸುತ್ತೀರೋ ಅಲ್ಲಿಯವರೆಗೂ ಸಕಾರಾತ್ಮಕವಾಗಿ ಎಲ್ಲ ಪಾತ್ರಗಳು ನ್ಯಾಯ ಕೊಡುತ್ತಾ ಸಾಗುತ್ತವೆ. ನಕಾರಾತ್ಮಕ ಪಾತ್ರಗಳು ನಕಾರಾತ್ಮಕವಾಗಿಯೇ ಜೀವಿಸುತ್ತಾ ಸಮಾಜದ ಮುಖ್ಯವಾಹಿನಿಯಲ್ಲಿ ಸಮಾಜಮುಖಿಯಾಗಿ ಪರಿವರ್ತನೆಯಾಗಲು ಒಂದಷ್ಟೂ ಪ್ರಯತ್ನ ಪಡೆದೆ ಸ್ವಾರ್ಥದಲ್ಲಿ ಅಂತ್ಯ ಕಾಣುವ ಈ ಪಾತ್ರಗಳ ಬೆಲೆ ಏನು? ಬದುಕಿದ್ದರೂ ಸತ್ತಂತೆ. ಬದುಕುವ ಕೆಲ ಪಾತ್ರಗಳು ಸಮಾಜದಲ್ಲಿ ನಿರ್ ಸಮಾಜದಲ್ಲಿ ನಿರ ನಿರಂತರವಾಗಿ ಬೆಂಕಿ ಹೊಗೆಯಂತೆ ಬೆಸೆದುಕೊಂಡಿರುತ್ತವೆ. ಆದ್ದರಿಂದ ತಾನು ಮಾಡುವ ಕೆಲಸವನ್ನು ಚಿಕ್ಕ ಕೆಲಸ ಎಂದು ಭಾವಿಸಿ ಕೊರಗಿ ಅದಕ್ಕೆ ನ್ಯಾಯ ಕೊಡದೆ ತಾನೂ ತೃಪ್ತಿ ಪಡೆದೆ ಜೀವಂತವಾಗಿ ಸಾಯಿಸಿ ಬಿಡುವ ಪಾತ್ರಕ್ಕೆ ಗೀಜಗ ದಟ್ಟಿಯ ಕರಿಯಪ್ಪ ಮೇಷ್ಟ್ರನ ಪಾತ್ರ ಹೊಸದೇನೂ ಅಲ್ಲ. ಆದರೆ ಅದು ಪಡೆದದ್ದು ಮಾತ್ರ ಮುಗಿಲಷ್ಟು ಪ್ರೀತಿ, ವಿಶ್ವಾಸ ಮತ್ತು ಅಭೂತಪೂರ್ವ ಯಶಸ್ಸು. ದೇವರನ್ನೇ ಬಗೆದು ಭಕ್ಷಿಸಿಬಿಡುವ ಭಕ್ಷಿಸಿ ಬಿಡುವ ಪಾತ್ರಗಳು ಎದ್ದು ನಿಲ್ತವೆ. ಇವರು ಹಾಸಿದ್ದು, ಹೊದ್ದಿದ್ದು, ತಿಂದಿದ್ದು, ಕುಡಿದದ್ದು ರಕ್ತ ಪಿಪಾಸು. ಪ್ರತಿಕ್ಷಣ ಸಮಾಜವನ್ನು ಕಿತ್ತು ತಿನ್ನುವ ಈ ಕ್ರಿಮಿ ಕೀಟಗಳಿಗೆ ಆಯಸ್ಸೇನೂ ಇಲ್ಲ. ಅವು ಅಣಬೆಯಂತೆ ಬೆಳೆದು ಗೊಬ್ಬರವಾಗಿ ಬಿಡುತ್ತವೆ. ಒಬ್ಬ ಶಿಕ್ಷಕ ತನ್ನ ಕೆಲಸದಲ್ಲಿ ಒಂದು ಮಹಾನ್ ಶಕ್ತಿಯನ್ನು ತನ್ನ ಬೆನ್ನ ಹಿಂದೆ ತನಗರಿವಿಲ್ಲದಂತೆ ಸಾಗುತ್ತಿರುವ ಆ ಬೃಹತ್ ತೇರು ಪರಮಾತ್ಮನನ್ನು ಹೇಗೆ ಹೊತ್ತು ಸಾಗಿಬಿಡುತ್ತದೆ ಎಂಬುದೇ ಇಲ್ಲಿನ ಜೀವಂತ ಪಾತ್ರದ ಚಮತ್ಕಾರ. ಈ kariyappa meshtru ನಡೆದಿದ್ದೇ ದಾರಿ ಪುಸ್ತಕ ಬರೆಯಲು ಆರಂಭಿಸಿದಾಗ ನನಗೆ ಉತ್ತೇಜಿಸಿದ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನನ್ನ ಒಡನಾಡಿ ಪೊಲೀಸ್ ಅಧಿಕಾರಿಗಳು, ನ್ಯಾಯವಾದಿಗಳು, ಈ ಪುಸ್ತಕವನ್ನು ನುಡಿ ಅಕ್ಷರಗಳಲ್ಲಿ ಕೂರಿಸಿದ ವಿ ಡಿ ಲಕ್ಷ್ಮೀನಾರಾಯಣ ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು. ಸೊ ಇಷ್ಟು ಇಷ್ಟೇ ಸಾಕು sir.
ಹೌದು sir,
Okay, Umesh S K ಅಂಥೇಳಿ ಅವ್ರದ್ದು ಡೀಟೇಲ್ಸನ್ನು ಹಾಕಿದ್ದಾರೆ. ಸೊ ಇದು ಪುಸ್ತಕದ ತಾತ್ಪರ್ಯ. ಕಾವ್ಯಾತ್ಮಕವಾಗಿ ಬರೆದಿದ್ದಾರೆ, ತುಂಬ ಪೊಯಿಟಿಕ್ ಆಗಿ. ಬಟ್ ವಿಷಯ ಇರೋದು ತುಂಬ ಹಾರ್ಡ್ ಕೋರ್ ರಿಯಾಲಿಟಿ, ನಮ್ಮ ಹಳ್ಳಿಗಾಡಲ್ಲಿ ನಡೆಯುವಂಥ ವಿಚಾರ. ನೀವು ಹಳ್ಳಿನಲ್ಲಿ ಹುಟ್ಟಿರ್ತೀರಾ ಅಥವಾ ಹಳ್ಳಿ ನಿಮ್ಗೆ ಗೊತ್ತಿರುತ್ತೆ. ಸೊ ಒಂದು ಸ್ಕೂಲು, ಅದು ಗೌರ್ಮೆಂಟ್ ಸ್ಕೂಲು ಹೇಗೆ ನಾಶವಾಗ್ತಾ ಇವೆ ಅನ್ನೋದು ನೀವು ನೋಡಿರ್ತೀರ. ಸೊ ಅಂಥ ಸ್ಕೂಲ್ ಹಿಂದೆ ಇರುವಂಥ ಒಬ್ಬ ವ್ಯಕ್ತಿ, ಒಬ್ಬ ಮೇಷ್ಟ್ರನ ಕಥಾನಕ. ಸೊ ದಯವಿಟ್ಟು ಕೊಂಡು ಓದಿ ಅಂತ ನಾನು ಕೇಳ್ಕೊಳ್ತೀನಿ. So thank you very much sir, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ, ಈ ಪುಸ್ತಕದ ಬಗ್ಗೆ ಹೇಳಿದ್ದಕ್ಕಾಗಿ.
thank you very much sir.
ಸೊ ಇದು ನೂರ ತೊಂಬತ್ತೈದು ರೂಪಾಯಿ ಇದ್ರ ಬೆಲೆ. ಸಪ್ನಾ ಬುಕ್ ಸ್ಟಾಲ್ book ಹೌಸಿಂದ ಪಬ್ಲಿಷ್ ಆಗಿದೆ. ಸಪ್ನಾ ಸಪ್ನಾ ಆನ್ಲೈನ್ ಡಾಟ್ ಕಾಮಲ್ಲೂ ಸಿಗುತ್ತೆ. ಆಮೇಲೆ ನೀವು ಅಮೆಝಾನು ಆ ಥರ ಹೋಗಿ ನೀವು ನೀವು ಅಮೆಝಾನ್ಗೆ ಹೋಗೋದು ಬೇಕಾಗಿಲ್ಲ, ನಾವೇ ಲಿಂಕ್ಗಳನ್ನ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀವಿ ಅಥವಾ ಕಮ್ಯುನಿಟಿ ಪೇಜಲ್ಲಿ ಕೊಡ್ತೀವಿ. ದಯವಿಟ್ಟು ಆ ಒಂದು ಕಮ್ಯುನಿಟಿ ಪೇಜ್ ಅಥವಾ ಡಿಸ್ಕ್ರಿಪ್ಷನ್ ಲಿಂಕ್ ಮೂಲಕ ನೀವು ಈ ಪುಸ್ತಕನ ಓದಿ ಮತ್ತು ಈ ಪುಸ್ತಕ ಓದಿದ ಮೇಲೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ನಾನು ಕೇಳ್ಕೊಳ್ತೇನೆ. ಯಾಕಂದರೆ ಒಬ್ಬ ಲೇಖಕನಿಗೆ ಅದು ಭಾಳ ಮುಖ್ಯ. ಕರೆಕ್ಟಾ ಸರ್?
ಹೌದು ಸರ್.
ಸೊ ಆ ಫೀಡ್ಬ್ಯಾಕ್ ಬಂದರೆ ಅದು ಒಂದು ಶಕ್ತಿ ಬಂದಂಗೆ ಆಗುತ್ತೆ, ಇನ್ನಷ್ಟು ಒಳ್ಳೆ ಪುಸ್ತಕನ ಬರೆಯೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki studio ಮತ್ತು ಓದ್ತಾರಿ ಹೊಸ ಪುಸ್ತಕ kariyappa meshtru ನಡೆದಿದ್ದೇ ದಾರಿ.
ಜೈ ಹಿಂದ್, ಜೈ ಮಾಸ್ಟರ್.
ಜೈ ಹಿಂದ್, ಜೈ ಮಾಸ್ಟರ್. ನಮಸ್ಕಾರ.